ಕಲ್ಪತರು ನಾಡು ತುಮಕೂರು. ಕಲೆ ದಾಸೋಹಕ್ಕೆ ಮಾತ್ರ ಸೀಮಿತವಾಗದೆ ದೈವ ಭಕ್ತಿಗೂ ಕೂಡ ಅಷ್ಟೇ ಪ್ರಖ್ಯಾತಿಯನ್ನ ಪಡೆದಿದೆ. ತುಮಕೂರು ನಗರದ ಕೆಲವೇ ಕಿಲೋಮೀಟರ್ಗಳ ದೂರವಿರುವ ಮಲ್ಲಸಂದ್ರ ಶ್ರೀ ಮಹಾಲಕ್ಷ್ಮೀ ದೇವಿಯ ದೊಡ್ಡ ಮನೆ ಮತ್ತು ಚಿಕ್ಕ ಮನೆಯ ನೂತನ ದೇವಸ್ಥಾನಗಳ ಉದ್ಘಾಟನೆ, ವಿಗ್ರಹ ಹಾಗೂ ವಿಮಾನ ಗೋಪುರ ಕಳಸ ಪ್ರತಿಷ್ಠಾಪನೆ, ಕುಂಭಾಭಿಷೇಕ ಮಹೋತ್ಸವ ಅತ್ಯಂತ ಯಶಸ್ವಿಯಾಗಿ ನೆರವೇರಿದೆ. ಕೊನೆಯ ದಿನವಾದ ಭಾನುವಾರ ಅಮ್ಮನವರ ಕಲ್ಯಾಣೋತ್ಸವ ಕಾರ್ಯಕ್ರಮವನ್ನು ಸರಾಗವಾಗಿ ನೆರವೇರಿದೆ. ಇನ್ನು ಸುಮಾರು 15,000ಕ್ಕಿಂತ ಹೆಚ್ಚು ಭಕ್ತಾದಿಗಳು ದೇವಸ್ಥಾನಕ್ಕೆ ಭೇಟಿ ನೀಡಿ ಅಮ್ಮನವರ ದರ್ಶನ ಪಡೆದಿದ್ದಾರೆ, ಪ್ರಸಾದವನ್ನ ಸ್ವೀಕರಿಸಿದ್ದಾರೆ.
ಬಗ್ಗೆ
ಅಲ್ಲ, ದೇವಸ್ಥಾನದ ಬಗ್ಗೆ ಹೇಳೋದಿದ್ರೆ
ದೇವಸ್ಥಾನದ ಬಗ್ಗೆ ಕಾರ್ಯಕ್ರಮ.
ಈ ಹಿಂದೆ ಈ ಅಗ್ನಿವಂಶ ಕ್ಷತ್ರಿಯ ಕುಲಬಾಂಧವರು ಮಹಾಲಕ್ಷ್ಮಿಯ ಆರಾಧನೆಯನ್ನು ಅನೂಚಾನವಾಗಿ ನಡೆಸಿಕೊಂಡು ಬಂದಿರತಕ್ಕಂತಹದ್ದು. ಈ ಹಿಂದೆ ಹುತ್ತದ ಸ್ವರೂಪದಲ್ಲಿ ವಲ್ಮೀಕದಲ್ಲಿ ಆ ಭಗವತಿಯನ್ನು ಉಪಾಸನೆಯನ್ನು ಕಲಶದಲ್ಲಿ ಉಪಾಸನೆಯನ್ನು ಮಾಡ್ತಾ ಇದ್ದು, ಆ ದೇವಸ್ಥಾನವು ಜೀರ್ಣವಾದಂತಹ ಕಾಲದಲ್ಲಿ ಈ ದೇವಸ್ಥಾನದ ಮುಂದಿನ ನಡೆಗಳೇನು ಅನ್ನುವಂತಹ ಗೊಂದಲಗಳು ಏರ್ಪಟ್ಟಾಗ ಅಷ್ಟಮಂಗಳ ಪ್ರಶ್ನೆ ಚಿಂತನೆಯನ್ನು ನಡೆಸಿ ಅದರ ಮುಖೇನವಾಗಿ ಪುನಃ ದೇವತೆಯ ಉಪಾಸನೆಯನ್ನು ಪ್ರಾರಂಭ ಮಾಡಬೇಕಂತ ಹೇಳಿ ಅಷ್ಟಮಂಗಳ ಪ್ರಶ್ನೆ ಚಿಂತನೆಯನ್ನು ಮಾಡಿತ್ತು. ಆ ಕಾಲದಲ್ಲಿ ನಾವು ಇಲ್ಲಿ ಒಂದು ಅಷ್ಟಮಂಗಳ ಪ್ರಶ್ನೆ ಚಿಂತನೆಯನ್ನು ನಡೆಸಿದ್ವಿ. ಆ ಅಷ್ಟಮಂಗಳ ಪ್ರಶ್ನೆಯಲ್ಲಿ ತೋರಿ ಬಂದಂತಹ ರೀತಿಯಲ್ಲಿ ಈ ಹಿಂದೆ ಒಂದು ವಟವೃಕ್ಷದ ಮೂಲದಲ್ಲಿ ವಲ್ಮೀಕದಲ್ಲಿ ದೇವಿಯ ಸಾನ್ನಿಧ್ಯ ಅನ್ನುವಂತಹದ್ದು ಇತ್ತು. ಈಗ ಆ ವಟವೃಕ್ಷವು ಆಲದ ಮರ ನಾಶವಾಗಿದೆ ಅಂತ ಹೇಳಿ ಅದನ್ನು ತಿಳಿದು ದೇವಿಯ ಅಪ್ಪಣೆಯಂತೆ ಪುನಃ ಆ ವಟವೃಕ್ಷವನ್ನು, ಆಲದ ಮರವನ್ನು ನೆಟ್ಟಿದ್ದೇವೆ. ಹಾಗೆ ಆ ದೇವತೆಯ ಆರಾಧನೆಯನ್ನು ಬಿಂಬರೂಪದಲ್ಲಿಯೂ ಮಾಡಬೇಕು ಎನ್ನುವಂತಹ ವಿಚಾರ ಇಟ್ಟುಕೊಂಡು ಆ ಶಿಲಾಮಯವಾಗಿರತಕ್ಕಂತಹ ದೇವಾಲಯ ನಿರ್ಮಾಣವೂ ಆಗಿದೆ. ಈ 4 ದಿನಗಳಿಂದ ದೇವಿಯ ಪ್ರತಿಷ್ಠಾಪನಾ ಅಂಗವಾಗಿ ಸಾಕಷ್ಟು ಹೋಮ ಹವನಾದಿಗಳು, ಧಾರ್ಮಿಕ ವಿಧಿವಿಧಾನಗಳು ನಡೀತಾ ಇದೆ. ಇವತ್ತು ಆ ದೇವಿಯ ಪ್ರತಿಷ್ಠಾಪನೆಯ ಮಂಗಳ ದಿವಸ. ಈ ದಿನ ಕಮಲಪುಷ್ಪದಿಂದ ಶ್ರೀ ಸೂಕ್ತ ಹವನ ಹಾಗೆ ಶ್ರೀನಿವಾಸ ಕಲ್ಯಾಣೋತ್ಸವ ನಡೀತಾ ಇದೆ. ಈ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳು ಕೂಡ ಈ ಅಗ್ನಿವಂಶ ಕ್ಷತ್ರಿಯ ಕುಲಬಾಂಧವರ ಸಹಕಾರ ಮತ್ತು ಸಹಾಯದಿಂದ ಇಷ್ಟು ಅದ್ಭುತವಾಗಿ ಕಾರ್ಯಕ್ರಮ ನಡೀತಾ ಇದೆ. ಆ ಭಗವತಿಯು ಈ ಎಲ್ಲ ಅಗ್ನಿವಂಶ ಕ್ಷತ್ರಿಯ ಕುಲಬಾಂಧವರಿಗೆ ತನ್ನ ಮುಖೇನವಾಗಿ ಇಡೀ ಸಮಾಜಕ್ಕೆ ಸನ್ಮಂಗಳವನ್ನು ಮಾಡಲಿ ಅಂಥೇಳಿ ಆಶೀರ್ವಾದವನ್ನು ಮಾಡ್ತೇವೆ. ನಾನು ಶಿವಮೊಗ್ಗದಿಂದ ಬಂದಿರತಕ್ಕಂತಹದ್ದು, ಕೂಡಲಿ ಅರುಣಾಚಲ ಅಯ್ಯರ್ ಅಂಥೇಳಿ ನನ್ನ ಹೆಸರು.
ನಮ್ಮ ಮಲ್ಲಸಂದ್ರದ ಲಕ್ಷ್ಮೀ ದೇವರು ದೊಡ್ಡ ಮನೆ ಚಿಕ್ಕ ಮನೆ ದೊಡ್ಡ ಮನೆ ಚಿಕ್ಕ ಮನೆ ಲಕ್ಷ್ಮೀ ದೇವರಿಂದ 5 ದಿನ ಕಾರ್ಯಕ್ರಮಗಳು, ದೇವಸ್ಥಾನ ಉದ್ಘಾಟನೆ, ಕಳಶ ಸ್ಥಾಪನೆ, ದೇವ್ರ ಪ್ರತಿಷ್ಠಾಪನೆ, 2 ದೇವರು ಪ್ರತಿಷ್ಠಾಪನೆಗಳು, 5 ದಿವಸದ ಕಾರ್ಯಕ್ರಮನೂ ಒಂದು 20-25 ಸಾವಿರ ಜನದಿಂದ ಊಟ ಆಗೈತೆ, ಪ್ರಸಾದ ಆಗೈತೆ. ಆಮೇಲೆ ಇವತ್ತು ಕಲ್ಯಾಣೋತ್ಸವ ಐತೆ, ಕೊನೆಯ ದಿವಸ. ಇವತ್ತು ಸಾಯಂಕಾಲ ಮುಕ್ತಾಯ ಆಗ್ತಾೈತೆ. ಅದರಿಂದ ಎಲ್ಲ ಭಕ್ತಾದಿಗಳು ಸಹಕಾರದಿಂದ ಎಲ್ಲ ನಮ್ಮ ಅಣ್ಣ ತಮ್ಮದಿರು, ಈ ಅಕ್ಕಪಕ್ಕ ಊರಿನವರು, ಇಡೀ ಜಿಲ್ಲೆ ಜನನೇ ಇತ್ತು ಅಂತ ನಮಗೆ ಅನಿಸ್ತೈತೆ. ಆಮೇಲೆ ಎಲ್ಲ ಕಾರ್ಯಕ್ರಮವೂ ನಮ್ಮ ಶಿವಮೊಗ್ಗದ ಪುರೋಹಿತರು ಬಂದು ಸಂತೋಷದಲ್ಲಿ ಭಾರಿ ವಿಜೃಂಭಣೆಯಿಂದ ಮಾಡ್ಯವ್ರೆ ಅಂತ ನನಗೆ ಅನಿಸ್ತೈತೆ. ಜನರು ಹೇಳ್ತಾ ಇದ್ದಾರೆ ಭಾರಿ ಚೆನ್ನಾಗಿ ಆಗ್ತಾ ಐತೆ. ಇವತ್ತು ಕೊನೆಯ ದಿವಸ ಆಗಿರೋದ್ರಿಂದ ಇವತ್ತು ಮುಕ್ತಾಯ ಆಗ್ತಾ ಐತೆ.
ಈ ಮುಂದಿನ ಕಾರ್ಯಕ್ರಮ 48 ದಿನ ಯಾವ ತರ ಪೂಜೆ ಇರುತ್ತೆ?
48 ದಿವಸ ಎಲ್ಲ ಭಕ್ತಾದಿಗಳು ಎಲ್ಲ ಒಂದೊಂದು ದಿವಸ ಒಂದೊಂದು ದಿವಸ ಅಂತ ಒಂದೊಂದು ಊರಿನವರು 120 ಹಳ್ಳಿ ಐತೆ ಒಟ್ಟು. ಈ ದೇವಸ್ಥಾನ ಹಣ ತಮ್ಮದಿರೋ 120 ಹಳ್ಳಿ ಐತೆ. ಎಲ್ಲ ಒಂದೊಂದು ದಿವಸ 2 ಊರಿನವರು 3 ಊರಿನವರು ಸೇರಿ 40.